ಆಗೋದು ಬೇಡ.
ನೀವು ನಾಯಕ ನಟರ ಬಗ್ಗೆ ಕೂಡ ಸ್ವಲ್ಪ ಅಸಮಾಧಾನವನ್ನು ಹೊರ ಹಾಕಿದ್ರಿ, ಯಾರೂ ನ್ಯಾಯ ಕೊಡಿಸಲ್ಲ ಅಂತೇಳಿ. ಅದೇ ಆ ಮಾತು ಯಾಕೆ ಬಂತಂತ?
ಸರ್? ಒಂದು ರೋಡ್ ಶೋ ಅಂತ ಆಗುತ್ತೆ, ಕೋಟ್ಯಾಂತರ ರೂಪಾಯಿ ಇಸ್ಕೊಂಡ್ಬಿಡ್ತೀವಿ, ಸಾವಿರ ಲಕ್ಷಾಂತರ ರೂಪಾಯಿ ಇಸ್ಕೊಂಡ್ಬಿಟ್ಟು ನಾನು ಕ್ಯಾನ್ವಸ್ಗೆ ಅಂತ ಹೋಗ್ತೀನಿ ಸರ್. ನಾನು ಬಂದಾಗ ಯಾಕೆ ಸರ್ ಇದು ಮಾಡ್ತೀರಾ ನೀವು? ನಾನು ಕಷ್ಟಕ್ಕೆ ನಿಲ್ಲಲ್ಲ ಅಂದಾಗ, ಇಂಥ ಒಂದು ಘಟನೆ ಆದಾಗ ನಾನು ಧ್ವನಿಯಾಗಿ ನ್ಯಾಯ ಕೊಡ್ಸೋಕೆ ನಿಲ್ಲಲ್ಲ ಅಂದಮೇಲೆ ನಾನು ಯಾವ ಸೀಮೆ ಸರ್? ನಾವು ಯಾಕೆ ಸರ್ ಬರಬೇಕು? ನಾನು ನೀವು ಯಾಕೆ ಸರ್ ತಲೆ ಮೇಲೆ ಕೂತ್ಕೊಡ್ತೀರಾ? ನಾನು ಬಂದರೆ ನಟ ಅಷ್ಟೇ, ನಾನು ದೇವರಲ್ಲ. ಸಮಾಜದ ಎಲ್ಲವನ್ನು ತಿದ್ದುವಂಥ ದೇವರು, ಒಬ್ಬ ನಟ ಅಷ್ಟೇ. ನನ್ನನ್ನು ಯಾಕೆ ದೇವ್ರು ಮಾಡ್ತೀರಾ? ನಾನು ದೇವರ ಸರ್? ಆಮೇಲೆ ಅವ್ನು ಬಂದು ವಾವ್, ಅವ್ನು ಬಂದಾಗ ಏನು ಮಾಡ್ತೀರಿ? ಇಂಥ ವಿಚಾರದಲ್ಲಿ ಬೇಡ. ಕಲಾವಿದರು ಕಲಾವಿದರಾಗಿರ್ಬೇಕು ಸರ್. ಅಟ್ಲೀಸ್ಟು ನಾನು ವ್ಯಕ್ತಿಪರ ಬರ್ತೀನಿ ಅಂತ ಹೇಳ್ತಾರಲ್ಲ ಸರ್, ಹಂಗೆ ಹೇಳಿದ್ಮೇಲೆ ಕಾನ್ಸ್ಟಿಟ್ಯೂನ್ಸಲ್ಲಿ ಹಿಂಗಾದಾಗ ಒಂದಕ್ಕೆ ಧ್ವನಿ ನಿಂತು ನ್ಯಾಯ ಕೊಡ್ಸಿದ್ರೆ ನೀವು ಕೇಳೋದು ಹಕ್ಕಿರುತ್ತಲ್ವ ಸರ್? ನೀವು ನ್ಯಾಯ ಕೊಡಿಸ್ಬಿಟ್ಟು ಕೇಳಿ, ನ್ಯಾಯನೇ ಕೊಡಿಸಿಲ್ಲ ಅಂದಮೇಲೆ ಹೆಂಗಾಗ್ತೀರಿ ಸರ್? ಕಲಾವಿದ ಮನುಷ್ಯ ಸರ್, ದೇವರಾಗಬಾರ್ದು. ನೀವಂದ್ರೆ ಬಿಗ್ ಬಾಸ್ Pratham ಬಂದವನಂತ, ನಾನು ಬಾಸ್ ಅಲ್ಲ ಸರ್. Pratham ಒಬ್ಬ ಸಾಮಾನ್ಯ. ಕರ್ನಾಟಕದಲ್ಲಿ ಕನ್ನಡ ಬಾಸು, ಕನ್ನಡಿಗರು ನನಗೆ ಬಾಸು, ಕರ್ನಾಟಕದಲ್ಲಿ ಕನ್ನಡ ಬಾಸ್ ಸರ್.
ಈಗ Pratham ಅವ್ರ ಮನೆ ಕುಟುಂಬದವ್ರ ಜೊತೆಗೆ ನ್ಯಾಯ ಸಿಗೋವರೆಗೂ ಇರ್ತಾರ?
ಸರ್ ನನ್ನ ಕಡೆಯಿಂದ ಒಂದು ನಿಮಿಷ ಸರ್, ಆ ಕೆಲಸ ಮಾಡಬೇಕಾದ್ರು ನೀವು ಮತ್ತು ಸರ್ಕಾರ ಸರ್.
ಪ್ರಕಾಶ್ ರಾವ್ ಔಷಧೀಯ ಸಸ್ಯಗಳ ಕೃಷಿಯಲ್ಲಿ ಎಕರೆಗೆ 4 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ನನಗೆ ನೋವಾಗಿತ್ತು, ಬಂದು ಧ್ವನಿಯಾಗಿದ್ದೀನಿ ಸರ್. ನನಗಾಗಿರೋ ನೋವು ಸರ್, ಆಗಬಾರ್ದಾಗಿತ್ತು, ಮಗಳಿಗಾಗ ನನ್ನ ಮನೆ ಹುಡುಗಿ ಆಗಿದ್ದಾಳೆ, ನಾನು ಬಂದು ಹೇಳ್ಬೋದು ಸರ್. ನಾನು ಒಂದು ವಾರ ಈ ಮನೇಲಿ ಕೂತ್ಕೋತೀನಿ, 8ನೇ ದಿನಕ್ಕೆ ನೀವು 7ನೇ ದಿನಕ್ಕೆ ನ್ಯಾಯಕ್ಕೆ ಅಲ್ಲಿ ಅತ್ಯುಗ್ರ ಶಿಕ್ಷೆ ಕೊಟ್ಟು ಫೈನಲ್ ಮಾಡ್ತೀರಾ? ಒಂದು ವಾರ ಇವತ್ತೇ ಕೂತ್ಕೋತೀನಿ ಲಗೇಜ್ ಎತ್ಕೊಂಬಂದು. ನನ್ನ ಕೈಲಿ ಏನಾಗುತ್ತೆ ಸರ್? ನಾನೊಬ್ಬ ಸಣ್ಣ ನಟ, ನಾನು ಈ ಸಲ ಮಾಧ್ಯಮ ಈಗ ಯಾರ ಪರ ಸ್ಟ್ಯಾಂಡ್ ತೊಗೋಬೇಕು ನೀವು ಡಿಸೈಡ್ ಮಾಡಿ ಸರ್, ನೀವು ಡಿಸೈಡ್ ಮಾಡಿ. ಯಾಕೆಂದರೆ ಆಮೇಲೆ ಎರಡನೇದು ಕಾನೂನು, ಇನ್ನೊಂದು ಪ್ರಹ್ಲಾದ್ ಜೋಶಿ ಅವ್ರು ನಾವು ಒಂದು ಮಾತು ಹೇಳುವಂಥದ್ದು, ಯಾಕೆ ಅವ್ರಿಗೆ ಸ್ಟ್ರೆಸ್ ಮಾಡಿ ಹೇಳ್ತಾರೆ. ಈ ಕಾನ್ಸ್ಟಿಟ್ಯೂನ್ಸಿ MP ಅವರು 2 ಸಲ ಮಿನಿಸ್ಟರ್ ಆಗಿದ್ದಾರೆ ಸೆಂಟ್ರಲ್, ನೀವು ಕಾನೂನು ತರ್ಬೋದಾಗಿತ್ತಲ್ವ ಸರ್?
MP.
ಹಿಂದೂ ಹುಡುಗಿನ ಯಾರೂ ಈ ಥರ ಮದುವೆ ಆಗಲೇಬಾರ್ದು, ಹಿಂದೆ ತೊಂದರೆ ಕೊಡಬಾರ್ದು, ಮುಸ್ಲಿಂ ಏನಿದೆ ನಿಮ್ದವ್ನು ಮಾಡ್ಕೊಳ್ಳಿ, ನೀವು ಮುಸ್ಲಿಮ್ರಾಗ್ರಪ್ಪ, ನಿಮ್ಗೇನಕ್ಕೆ ಹಿಂದೂ ಹುಡುಗಿರು ಯಾಕೆ ಬೇಕು ಸರ್? ಒಂದು ನಿಮಿಷ, ತುಂಬ ಅತ್ಯುಗ್ರ ಕಾನೂನು ಆಗಬೇಕು ಅಂದರೆ ಸಡನ್ನಾಗಿ ಬಂದ್ಬಿಡೋದು, ಚೇಂಜ್ ಮಾಡ್ಬಿಡೋದು, ಮದುವೆ ಆಗ್ಬಿಡೋದು ಬಹಳಷ್ಟು ನೋಡಿ. ಇದು ಇನ್ನೊಂದು ತಾಲಿಬಾನ್ ಇಸ್ಲಾಮಾಬಾದ್ ಆಗಬಾರ್ದು ಸರ್. ನನ್ನ ದೇಶ ಉಳಿಬೇಕು ಸರ್. ಸರ್ ನನಗೆ ನಮ್ಮಪ್ಪ ತಾತ, ನಮ್ಮ ಅವ್ರ ಮುತ್ತಾತ, ಅವ್ರ ತಾತನ ಕಾಲದಿಂದ ಒಂದು ಹಾಕೊಂಬಂದಿರೋ ಪರಂಪರೆ ಇದೆ ಸರ್. ನನಗೆ ಕೃಷ್ಣನ ದೇವರು ಅಂತ ಹೇಳ್ಕೊಡಿದ್ದಾರೆ, ಈಶ್ವರ ದೇವರು. ನಾನು ಏನು ಸರ್, ಅವರು ಮೊಘಲರು ಆಳ್ವಿಕೆ ಮಾಡಿದಾಗಲೂ ನಮ್ಮವ್ರು ಪ್ರತಿಭಟಿಸಿದ್ದಾರೆ, ನಮ್ಮ ಜನ ಹೋರಾಡಿದ್ದಾರೆ ಸರ್. ಅವರೆಲ್ಲ ಬ್ರಿಟಿಷರು ಅಷ್ಟೆಲ್ಲ ಕನ್ವರ್ಷನ್ ಮಾಡೋರು, ತೊಂದರೆ ಕೊಟ್ಟರು, ನಮ್ಮ ಸಂಪತ್ತು ದೋಚರು, ಆಗಲೂ ಧರ್ಮ ಏನಾಗಲ್ಲ ಸರ್. ಇತ್ತೀಚೆಗೆ ಕೊಡೋಂಥ ಸ್ಟೇಟ್ಮೆಂಟ್ಗಳಿಗೆ ನಮ್ಗೆ ಭಯ ಆಗ್ಬಿಡುತ್ತೆ. ಅಂದರೆ ಅಷ್ಟೆಲ್ಲ ಫೇಸ್ ಮಾಡಿ ಸಾವಿರಾರು ವರ್ಷಗಳಿಂದ ಉಳಿಸ್ಕೊಟ್ಟಿದ್ದಾರೆ ನಮ್ಮ ತಾತ ಮುತ್ತಾತ, ಅವ್ರ ಮುತ್ತಾತ. ನಾನು ನನ್ನ ನೆಕ್ಸ್ಟ್ ಜನ್ರೇಷನ್ಗೆ ಅದು ಉಳಿಸ್ಕೊಂಡು ಹೋಗ್ಬೇಕು ಸರ್. ನಾನು ಅವ್ರಿಗೆ ಎಲ್ಲ ಈ ಥರ ಆಗ್ತಾಯಿದೆ, ಕೊಲೆ ಆಗ್ತಾಯಿದೆ, ಈ ಭಯ ಬರಬಾರ್ದು. ನಾನು ನನ್ನ ಮಕ್ಕಳು ಮೊಮ್ಮಕ್ಕಳಿಗೆ ನಮ್ಮ ಧರ್ಮ ಉಳಿಸ್ಕೊಟ್ಟು ಹೋಗ್ಬೇಕು ನಾನು. ಯಾಕೆಂದ್ರೆ ನನಗೆ ನಮ್ಮಪ್ಪ ತಾತ ಅವ್ರ ತಾತ ಉಳಿಸ್ಕೊಟ್ಟು ಹೋಗಿದ್ದಾರೆ, ನಾನು ಅವ್ರಿಗೆ ಪ್ರಾಮಾಣಿಕವಾಗಿರಬೇಕು ಸರ್. ರಾಮ ಮಂದಿರ ಅಂತ ಆಯ್ತಲ್ಲ ಸರ್, ಒಂದು ನಿಮಿಷ, ವಾಟ್ ಏನು ಸರ್ ಅದು ರಾಮ ಮಂದಿರ? ಅದು ರಾಮ ಮಂದಿರ ಕಟ್ಟಿರೋದ ಭಾಳಷ್ಟು ಜನ ಸಂಭ್ರಮ, ಯಾಕೆ ಸಂಭ್ರಮ ಪಡ್ತಾರೆ ನಂಗೆ ಅರ್ಥ ಆಗ್ತಾ ಇಲ್ಲ. ಅದು ಸಾವಿರಾರು ಜನರ ಬಲಿದಾನ ಇದೆ ಅಲ್ಲಿ.
ಆ ಬಲಿದಾನ ಅವ್ರನ್ನ ನೆನೆಸ್ಕೊಳ್ಳೋ ಟೈಮ್ ಇದು. ನೀವು ಸಂಭ್ರಮ ಪಡೋದಲ್ಲ, ಅಷ್ಟು ಜನ ಲಕ್ಷಾಂತರ ಜನ ಪ್ರಾಣ ಬಿಟ್ಟಿದ್ದಾರಪ್ಪ. ಈ ಒಂದು ಸ್ಥಾನ ಅಲ್ಲಿ ಉಳಿಬೇಕು. ಈ ಒಂದು ಯಾವುದೋ ಒಂದು ಸಮುದಾಯ ಅಲ್ಲಿ ಅಷ್ಟೋ ಜನರು ನರಮೇಧ ಆದಾಗ ಏನು ಮಾಡಿದಾರಂತ ಗೊತ್ತಾ ಸರ್? ಅಲ್ಲಿ ನಾವು ನಮ್ಮ ಮನೆ ಮದುವೆನ ಎಲ್ಲಿ ತನಕ ಅಲ್ಲಿ ರಾಮ ಮಂದಿರ ಕಟ್ಟಲ್ಲೋ ಅಲ್ಲಿ ತನಕ ಆಗಲ್ಲ. ಅವರೆಲ್ಲರೂ ಬಲಿದಾನ ಇದೆ, ನೀವು ಅವ್ರನ್ನ ಸ್ಮರಿಸಿ, ಅಷ್ಟು ಜನ ಅವ್ರಿಗೆ ಎದ್ದು ನಮಸ್ಕಾರ ಮಾಡಿ. ಅದೇ ನೀವು ರಾಮ ಮಂದಿರ ಕೊಡುವಂಥ ಮೊದಲನೇ ಗೌರವ. ಎರಡನೇದು, ನಾನು ಈ ಮೂಲಕ ಸರ್ ಇದನ್ನ ದಯಮಾಡಿ ಇದನ್ನು ಕಟ್ ಮಾಡಬೇಡಿ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಆ ಆರೋಪಿಯಲ್ಲ, ಅಪರಾಧಿ ಅಯೋಗ್ಯನ ಕುಟುಂಬಕ್ಕೆ ರಕ್ಷಣೆಯನ್ನು ಕೊಟ್ಟಿದ್ದಾರೆ. ನಮ್ಮ ಹಿಂದೂಗಳಿರ್ಬೋದು, ನಮ್ಮ ಕರ್ನಾಟಕರಿರ್ಬೋದು, ಯಾರೇ ಇರ್ಬೋದು, ಒಂದು ಸಣ್ಣ ಕಲ್ಲು ಕೂಡ ಎಸೆಬಾರ್ದು. ಇದು ಯಾವುದೇ ವ್ಯಂಗ್ಯ ಅಲ್ಲ ಸರ್, ಇದು ಕುಚೋದ್ಯ, ತಮಾಷೆ, ತರಲೆ, ತುಂಟಾಟ ಅಲ್ಲ. ಇದು ಸೀರಿಯಸ್ ಆಗಿ ಹೇಳ್ತಾನೆ. ನೀವು ಒಂದು ಕಲ್ಲು ಎಸ್ದುಬಿಟ್ರಿ ಅಂತ ಅಂದ್ಕೊಳ್ಳಿ, ಇಶ್ಯೂ ಡೈವರ್ಟ್ ಆಗ್ಬಿಡುತ್ತೆ ಸರ್. ಆಗ ಅವ್ರ ಮನೆ ಮೇಲೆ ಆಯಿತು ಅಂತ ಇಶ್ಯೂ ಇಷ್ಟೇ. ಇವನು ಕೊಲೆ ಮಾಡಿದ್ದಾನೆ, ಶಿಕ್ಷೆ ಆಗಬೇಕು. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಅವ್ರ ಅಪ್ಪ ಅಮ್ಮನ ಮೇಲೆ ಯಾವುದೇ ಕಾರಣಕ್ಕೂ ಇಲ್ಲ, ನಂಗೆ ಅವ್ರ ಮೇಲೆ ಯಾವ ಬೇಸರವೂ ಇಲ್ಲ. ನಂಗೆ ಇರೋದು ಒಂದೇ ಸರ್, ನನ್ನ ಮಗ ಅಂಥವನ್ನೆಲ್ಲ ಸೊಳ್ಳೆ ಸಾಯಿಸಿಲ್ಲ ಅಂದಾಗ ನನಗೆ ಕೋಪ ಬಂತು, ಅದಷ್ಟು ನಾನು ವಿರೋಧಿಸ್ತೀನಿ. ಆದರೆ ಯಾವುದೇ ಕಾರಣಕ್ಕೂ ಇದನ್ನು ಮಾತ್ರ ಕಟ್ ಮಾಡಬೇಡಿ ಸರ್, ಕೈ ಮುಗಿದು ಕೇಳ್ಕೊಳ್ತೀನಿ. ಅವ್ರ ತಾಯಿ ಮತ್ತು ತಂದೆ ಇರುವಂತಹ ಮನೆ ಇರ್ಬೋದು, ಈ ಒಂದು ಸಣ್ಣ ಕಲ್ಲು ಎಸಿಬಾರ್ದು, ಒಂದು ಸಣ್ಣ ಪ್ರೊಟೆಸ್ಟ್ ಮಾಡಬಾರ್ದು. ಈ ಇಶ್ಯೂ ಬೇರೆ ಕಡೆ ಡೈವರ್ಟ್ ಆಗುತ್ತೆ. ನಿಮ್ಮ ಕೈ ಮುಗಿತೀನಿ, ನ್ಯಾಯ ಸಿಗಬೇಕು ಅಂದ್ರೆ ಅದಷ್ಟು ಮಾತ್ರ ಆಗಬೇಕು. Thank you.
ಇದಿಷ್ಟು Pratham ಅವರ ಮಾತು. ಕ್ಯಾಮ್ರಾ ಪರ್ಸನ್ ಶಿವಾಜ್ ಜೊತೆ ಶಿವಕುಮಾರ್, TV.